ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಹಾಗೆ ಇದನ್ನು ಹಾಕ್ಬಿಟ್ಟು ಲೆಮನ್ ರೈಸ್ ಮಾಡೋಣ ಅಂತ ಹೇಳ್ಬಿಟ್ಟು ಇದೇ ಫಸ್ಟ್ ಟೈಮ್ ತೊಗೊಂಬಂದಿರೋದು. ನೋಡೋಣ ಯಾವ ಥರ ಬರುತ್ತೆ ಅಂತ. ಇದು ಆಲ್ರೆಡಿ ರೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದು ಪೌಡರು. ಇದರಲ್ಲೆಲ್ಲ ಕಡಲೆಬೀಜ, ಕಡಲೆಬೇಳೆ, ಯಾತದು ಸಾಸಿವೆ, ಜೀರಿಗೆ ಏನೇನೋ ಹಾಕವ್ರೆ. ನಾನು ಎಕ್ಸ್ಟ್ರಾ ಇನ್ನೊಂದು ಸ್ವಲ್ಪ ಹಾಕಿದ್ದೀನಿ. ನೋಡೋಣ ಯಾವ ಥರ ಬರ್ತತೆ ಅಂತ. ಇದು ಫ್ಲೇವರ್ ಹೆಂಗೈತೆ ಅಂದರೆ ಬರೀ ನಿಂಬೆಹಣ್ಣಿಂದೇ ಫ್ಲೇವರು, ಫುಲ್ಲು ನಿಂಬೆಹಣ್ಣು ಫ್ಲೇವರೇ ಬರ್ತೈತೆ.
ಅಮ್ಮ, ಏನು ಫುಲ್
ಅದಕ್ಕೆ ಹೋಗಿ
ಗಡ್ಡೆ ಗಡ್ಡೆ ಬಂದಿದೆ. ಫಸ್ಟ್ ಹೋಗ್ತಾರಲ್ಲ.
ತರಬೇಕಿತ್ತು. ಹ್ಞೂ, ತಗೊಂಬ, ಬೇಗ ಬಾ. ಸೊ ಇಲ್ಲಿ ಅನ್ನ ಆರೋದಕ್ಕಿಟ್ಟಿದ್ದೆ. ಬಿಸಿ ಬಿಸಿ ಇದ್ದರೆ ತಿನ್ನೋದಕ್ಕಾಗಲ್ಲ ಈ ಬಿಸಿಲಲ್ಲಿ. ಸೊ ಹಾಗಾಗಿ ನಮ್ಮ ತೇಜುಗೆ ಚಿತ್ರಾನ್ನ ಅಂದರೆ ಭಾರಿ ಇಷ್ಟ. ಡೈಲಿ ಚಿತ್ರಾನ್ನ ಮಾಡಿಕೊಡು, ಚಿತ್ರಾನ್ನ ಚಿತ್ರಾನ್ನ ಚಿತ್ರಾನ್ನ. ಚಿತ್ರಾನ್ನ. ನಮಗೇನಿದ್ರು ಮುದ್ದೆನೇ ಸರಿಯಪ್ಪ, ಈ ತಿಂಡಿ ಪಂಡಿ ಎಲ್ಲ ಸರಿ ಹೋಗಲ್ಲ. ಇಲ್ಲಿ ಯಾವುದೋ ನಾಯಿ ಬಡ್ಕೊಳ್ತೈತೆ ಪಾಪ.
ಕರೆಂಟ್ ಹೋಯ್ತು.
ಎಲ್ಲಿ?
ಯಾವ್ದೋ ಇಲ್ಲಿ ಹೋಟ್ಲ್ ಐತಂತೆ ಅಲ್ಲಿ.
ಹೋಟ್ಲ್ ಎಲ್ಲೈತಿ?
ಚೆನ್ನಾಗೈತಂತೆ.
ಅಮ್ಮ.
ಚೆನ್ನಾಗಾಯ್ತಾ ಕೆಂಚ? ಚೆನ್ನಾಗಾಯ್ತಾ? ಚೆನ್ನಾಗಾಯ್ತಾ ಚಿತ್ರಾನ್ನ? ಚೆನ್ನಾಗಿಲ್ಲ ಪಾಪ. ಸ್ವಲ್ಪ ಸ್ವಲ್ಪ ತಿನ್ಸು. ಪಾತ್ರೆ ವಾಶ್ ಮಾಡಿದ್ದೀನಿ. ಇವಾಗ ತೇಜುಗೂ ಪಾಪುಗೂ ಫಿಶ್ ಫ್ರೈ ಮಾಡಿಕೊಡ್ತೀನಿ. ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಒಳ್ಳೆ ಕಲ್ಲು ಥರ ಆಗ್ಬಿಟ್ಟೈತೆ ನೋಡಿ. ಮ್ಯಾರಿನೇಟ್ ಮಾಡಿಟ್ಟಿದ್ನಲ್ಲ ನೈಟು, ಸೊ ಹೆಂಗೈತೆ ಇವಾಗ ಹಂಚು ಕಾಯ್ತೈತೆ. Hi guys, welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನೋಡಿದ್ರಲ್ಲ, ಬೆಳಿಗ್ಗೆನೇ ಲೆಮನ್ ಚಿತ್ರಾನ್ನ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಅದು ಪೌಡರ್ ತೊಗೊಂಬಂದಿದ್ದು, ಲೆಮನ್ದು ಪೌಡರು. ಫಸ್ಟ್ ಟೈಮು ನಾನು ಟ್ರೈ ಮಾಡಿದ್ದು, ಹೇಗಿರುತ್ತೋ ಏನೋ ಅಂದ್ಕೊಂಡೆ, ಬಟ್ ತುಂಬ ಚೆನ್ನಾಗಿ ಬಂದಿತ್ತು ಲೆಮನ್ ರೈಸು. ಸೊ ನೀವು ಒಂದು ಸಲ ಟ್ರೈ ಮಾಡಿ. ಹಾಗೆ ನೈಟು ಫಿಶ್ ಫ್ರೈ ಮಾಡಿದ್ವಲ್ಲ, ತೇಜು ಇರಲಿಲ್ಲ, ಗಾಡಿಗೆ ಹೋಗಿದ್ರು. ಸೊ ಈಗ ಬಂದಿದ್ದಾರೆ. ಸೊ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಎತ್ತಿಟ್ಟಿದ್ದೆ ಅವ್ರಿಗೋಸ್ಕರ ಫ್ರಿಜ್ಜಲ್ಲಿ. ಸೊ ಈಗ ಅವ್ರಿಗೋಸ್ಕರ ಮಾಡಿ ಕೊಟ್ಟಿದ್ದೀನಿ. ಅವರು ತಿಂದ್ಬಿಟ್ಟು ಮಲಗಿದ್ದಾರೆ, ರೆಸ್ಟ್ ಮಾಡ್ತವ್ರೆ. ಸೊ ನಾನಿಲ್ಲಿ ನಾನು ನಮ್ಮ ಅಳಿಯ ನಮ್ಮ ಅಕ್ಕ ಮನೆ ಹತ್ರ ಬಂದ್ವಿ. ಇವತ್ತು ಕ್ಯಾಂಡಿದು ಬರ್ಡೇ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಅಡುಗೆ ಪ್ರಿಪ್ರೇಷನ್ನು ಮಾಡಬೇಕು ಅಂತ ಅಕ್ಕ ಕರೀತು. ಸೊ ಹಾಗಾಗಿ ಹೊರಗೋಗ್ತಾ ಇದ್ದೀವಿ. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗ್ಬೋದು. ಇಷ್ಟ ಆದಲ್ಲಿ ಗೊತ್ತಲ್ಲ, please like and share, comment ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಸೊ that ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದರೆ ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಆಗ ಈಸಿಯಾಗಿ ನನ್ನ ವೀಡಿಯೋನ ವಾಚ್ ಮಾಡ್ಬೋದು, ಓಕೆನಾ? ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಕೊನೆಗಂಟ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ಇಲ್ಲಿ ಆಲ್ರೆಡಿ ಅಕ್ಕ ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಬಿಡಿಸಿಟ್ಟಿತ್ತು, ನಾನೀಗ ಸೊಪ್ಪನ್ನ ಸೋಸಿ ಇಡ್ತಾ ಇದ್ದೀನಿ.
ಪಾಪದೆಲ್ಲ ಚೆನ್ನಾಗೈತಲ್ಲ.
ಹಾಂ, ಹಂಗೆ ಐತಿ. ಬರ್ಡೇದು ಏನಿದು ಕಟೌಟ್ರು
ಬ್ಯಾನರ್.
ಬ್ಯಾನರು, ಸಾರಿ. ಪಪ್ಪ ತೊಳಿತಿದೆಯಲ್ಲೇ.
ಪಾಪ ಎಷ್ಟು ಹಣ.
ಈ ಕಡೆ ಬಾ ನೀ,
ಸತ್ತೋದ್ರಲ್ಲ.
ಈ ಕಡೆ ಬಾ, ಹಂಗೆ ಮಾಡಬಾರ್ದು, ತುಳಿಬಾರ್ದು. ಅಲ್ಲೋಡ್ ಗೇಟ್ ಹಾಕ್ ಬಾ.
ಏ ಬಾರಿ ವಿಸ್ಕಿ ತಾ ವಿಸ್ಕಿ. ಏ ವಿಸ್ಕಿ ಎಲ್ಲಿ?
ತೆಗಿಯ ನಿಮ್ಮ ಅವಳು ಅದಾ ಚೆನ್ನಾಗೈತಿ. ಎಲ್ಲಿ ಮಾಡಿಸ್ತಿರೋದು? ನಿಮ್ಮ ಅಂಗಡಿಲ್ಲ? ಚೆನ್ನಾಗಿ ಅದೇ ಥರ ಬರುತ್ತೆ ಅನುಜ.
ಹಬ್ಬ.
ಅಪ್ಪ ಫೋನ್ ತಗೊಂಡೆ.
ಹೌದಾ?
30 iPhone. ನನ್ನ ಫೋನ್ ಇಲ್ಲಿ ಕೊಡ್ತೀನಿ, ಎಲ್ಲ ಕಳಿಸ್ಬೇಡ.
ವಾ, ಚೆನ್ನಾಗೈತೆ.
ನಮ್ದು ಮಾಡಕ್ಕ ನಡ್ರಿ.
ಹೆಂಗೈತೆ
ಹಾಂ, ಮಾಡ್ತಾ ಇದ್ದೀನಿ.
ಮಾಡಿ.
ಏ ಬರಿ ಬರಿ ಬರಿ.
ಬರತ್ತ ಏನೋ ಇಷ್ಟು ದಪ್ಪ ಆಗ್ಬಿಟ್ಟಿದ್ಯಾ ಸುದೀಪ್ ಥರ.
ಬಾಕ್ಸ್ ಎಲ್ಲಿ? ಬಾಕ್ಸ್ ಎಲ್ಲಿ?
ಅಕ್ಕ ಮುಚ್ಚಕ್ಕಾಯ್ದಿಲ್ಲ.
ಹಾಂ.
ಏ ಬಾಕ್ಸ್
ನಾನು ಬರ್ತಡೇ ದಿನನೇ ಬರುತ್ತೆ.
ಒಂದರ ಬಾಕ್ಸ್ ಕೊಡು.
ನಾನು
ನಿಮ್ಮ ಗೇಟ್ ಹಾಕು ಫಸ್ಟ್.
ಹೇಳು.
ಇಲ್ಲ ಇಲ್ಲ, 1 ಸೈಜ್
ಐಫೋನ್ ಎಷ್ಟು
ದೊಡ್ಡದೈತೆ.
ವಿಡಿಯೋ ಎಲ್ಲ.
20,000 ಅಷ್ಟೇ.
ಬ್ರ್ಯಾಂಡ್ ಐತೆ ಐಫೋನ್, ಗೂಗಲ್ ಮಾಡಿ.
ನಮ್ಮ ಮನೆಯವ್ರು ಹೆಂಗಿದ್ದಾರೆ?
ಎಲ್ಲಿ ಎಲ್ಲೇ?
ಬಾಕ್ಸ್ ಇದು ಅವ್ರ ಅಮ್ಮಂದು ಕ್ಯಾಪ್ ಕೊಡ್ತು, ಅವ್ರ ಅಮ್ಮಂದು.
ಅಲ್ಲ, ಆದ್ರೆ ನಮ್ಮನ್ 13 ತಾನೆ?
13.
14, 14 ಸೇಮು, 15 ಸೇಮು.
ಅದು ಎಂ ಅಲ್ಲ, 80.
ಎಲ್ಲಿ?
80.
ನನ್ನ ದುಡ್ಡಲ್ಲಿ.
ಅಕ್ಕ, wish happy birthday.
Thank you. ಇಷ್ಟು ದಿನ ಆಂಟಿ ಕಷ್ಟಪಟ್ಟು ಡ್ಯಾನ್ಸಿಗೆ ಹೋಗಿ.
ಯಾವಾಗಲೂ ತಗೋಬೋದಿತ್ತು.
ಎರಡು ಕೊಟ್ಟಿದಾರ ಕೇಬಲ್?
ಇಲ್ಲ, ಒಂದ್ ಕೊಟ್ಟಿದ್ದಾರೆ. ಇದು ನನ್ನ ಅಪ್ಪಾಜಿಗೆ ಫೋನ್.
ಎಲ್ಲಿ ತೋರ್ಸು.
ಅಪ್ಪಾಜಿ ಚೆನ್ನಾಗೈತೆ ಎಲ್ಲ
ದಿವ್ಯಾ ತಗೊಂಬ.
ಏ ಅಪ್ಪ, ಐಫೋನ್ ಬೇರೆ ಕಣಪ್ಪ. ಇದು ನಿಮಗೆಲ್ಲ
ಬರ್ಡೇ ಗರ್ಲಿಗೆ iPhone gift, self
ಸರಿನಾ? ನನ್ನ
ಅಲ್ಲ, ಸೆಲ್ಫ್ Gift,
gift.
ಬರ್ತಡೇ ದಿನ ನನ್ನ ಫೋನ್ ತಗೊಂಡೆ.
ಸೆಲ್ಫ್ ಗಿಫ್ಟು ಬರೀ 20,000 ಅಷ್ಟೇ ಕೊಟ್ಟಿರೋದು, ತಲೆಗೆಡ್ಸ್ಕೊಂಬಿಡ್ರಿ ಇನ್ನ.
ಸೆಲ್ಫ್ ಗಿಫ್ಟ್.
ಐತಾ Card ಚೆನ್ನಾಯ್ತಾ ಆಂಟಿ?
Self gift. ಹಾಂ, ಏ ಸ್ವಲ್ಪ ಲೆಂತ್ ಇರ್ಬೇಕಿತ್ತ.
ಐಫೋನ್ ರೀಲ್ಸ್
ಅದು ಚಿಕ್ಕದಲ್ಲ, 15 ಅಲ್ಲ ಅದು, 13 ದೊಡ್ಡದೈತೆ.
15?
ಹ್ಞೂ, ಇವ್ರಮ್ಮ ಇಲ್ಲ, ಚೂ ದೊಡ್ಡದೈತೆ.
ಅಣ್ಣ, 13 ಇಷ್ಟ ಇರೋದು. ಇದು ಚೂರು ದೊಡ್ಡ ಆಯ್ತಾ?
ಕ್ಲಾರಿಟಿ ಹೆಂಗೈತೆ?
ಅದು ದೊಡ್ಡದೈತೆ, ಇವ್ರು ದೊಡ್ಡದೈತೆ.
ನೀನ್ ಇನ್ಮೇಲೆ ಹೆಂಗ್ ವಿಡಿಯೋ ಮಾಡ್ತೀಯ,
ಯಾಕೆ ಆಂಟಿ 13,
13 ಇದಕ್ಕಿಂತ ದೊಡ್ಡದೈತೆ ಸ್ವಲ್ಪ.
ಹೆಂಗಾರು ಮಾಡ್ಬೋದು ನಾನು aunty.
ಇದು 15 ಅಲ್ಲ?
Finally my dream comes true.
ಹ್ಞೂ, 15 ಚಿಕ್ಕದು ಬರುತ್ತೆ.
ಏನ್ ಮೀನಿಂಗ್ ಅರ್ಥನೇ ಆಗ್ತಿಲ್ಲ.
ಇದಕ್ಕೋಸ್ಕರನೇ ಕಾಯ್ ನಿಜ ಆಂಟಿ.
ಅಂದರೆ 15 ಚಿಕ್ಕದು ಬರುತ್ತೆ ಸ್ವಲ್ಪ, 13 ದೊಡ್ಡದು ಬರುತ್ತೆ.
ನನ್ ಇನ್ನ ಎಷ್ಟು ಬೇಕು ಗೊತ್ತಾ?
ಫಂಕ್ಷನ್ ಅಂತೆ ಬಿಡ, ಎರಡೇ ಫಂಕ್ಷನ್ ಅಂತೆ.
ಒಂದೈದ್ ಬಿಟ್ಟು ಸಾಕು. ತಿಂಗ್ಳಿಗೆ ಎರಡೇ ಫಂಕ್ಷನ್, 4000.
ನಾವು ಸುದೀಪ್ ಥರ ಎಷ್ಟು ಚೆನ್ನಾಗಿ ಕಾಣ್ತಿಲ್ಲೋ.
ಹಿಂದೆ ಡುಬ್ಬಕ್ಕಾಗಿಲ್ಲ ಆಂಟಿ.
ಏ ಹಂಗೆ ಚೆನ್ನಾಗಿ ಅವನು ತೆಳ್ಳಗಿದ್ರೆ ಚೆನ್ನಾಗಿ ಕಾಣಲ್ಲ.
ಈಗ ಮದ್ವೆ ಮಾಡ್ಬೋದಲ್ಲೇ?
ಹಾ ಪಕ್ಕ
ಮತ್ ರೆಡಿ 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 ಮಾಡಿ.
ಮುಂದಿನ ವರ್ಷ ಮದುವೆ.
ಏ
ಬಾಗುರು ಓನ ಬ್ರಹ್ಮಚಾರಿ ಮಡಿಸಿರ ಇದ್ವಾಗ
ಈ ನನ್ನ ಮಗ ಯಾಕೋ ಮದುವೆ ಅಂದ್ರೆ ಎದ್ದೋಗ್ತವ್ರೆ.
ಅವರಿಬ್ರು ಅಕ್ಕಡೆ ಇದಾರೆ.
ಹೋದ್ರೆ ಕೊಡೆ ನೋಡೋಣ ಎಲ್ಲೈತು.
ತಗ, ಇಲ್ಲೈತೆ.
ಬಾಗುರು ಓನ ಏನು ಐಫೋನ್ ಹಾಕಿ ನನ್ನ ಮೊಬೈಲ್ ಇಟ್ಕೊಂಡಿದ್ದೀನಿ
ಯಾಕೆ ಜಾಬ್ ಹಿಡ್ಕೊಂಡೆ?
ಹೋದ್ರೆ ಕ್ಯಾಪ್ ಹಾಕೊಂಡು.
ನೋಡಕ್ಕ,
ಏ ನಮ್ಮ ಸ್ವಾಮಿನ ಇಷ್ಟು
ಚೆನ್ನಾಗೈತೆ ಕ್ಯಾಪ್.
ಏ ಚೆನ್ನಾಗೈತೆ.
ದಪ್ಪ ಮಾಡೋನು, ಇನ್ನಷ್ಟು ದಪ್ಪ.
ಓಪನ್ ಮಾಡಿ ವಿಡಿಯೋ ಮಾಡಿಲ್ಲ
ನಾನು ಮೊಬೈಲ್ ಇಟ್ಕೊಂಡಿದ್ದೀನಿ
ಮಾಡಿದ್ವಿ ಆಂಟಿ, ಐಫೋನಲ್ಲಿ
ಮತ್ತೆ
ನೋಡಿ ಫ್ರೆಂಡ್ಸ್, ನಾವು ಇಟ್ಕೊಂಡ್ವಿ ಮೊಬೈಲ್,
ಮಾಡಿದ್ವಿ.
ಮಾಡಿದ್ರ ಮತ್ತೆ ಕಳಿಸ್ರಿ, ಮತ್ತೆ
ಸರಿನಾ?
ಹಾ.
ಮತ್ತೆ ಆ
ಏ ಸೂಪರು.
ಬರ್ರಿ, ನಾವೇ ದುಡ್ಡು ತೋರಿಸ್ತೀವಿ. ನೋಡಿ ಫ್ರೆಂಡ್ಸ್, ನಾವು ದುಡ್ಡು ಇಟ್ಟಿದ್ದೀವಿ ನೋಡಿ, ಅವಳಕಿನ ಭಾಳ ಇಟ್ಟಿದ್ದೀವಿ.
ಏನಪ್ಪ ನೋಡಿ ತಡಿ, ಕವರ್ ಹಾಕ್ತೀನಿ.
ನಮ್ದೆಲ್ಲ ಖಾಲಿ ಆಗಿತ್ತಪ್ಪ, ನಾವು ದುಡ್ದಿರೋದು.
ಏನಪ್ಪ ಕೇಳಿಸ್ತಿಲ್ಲ, ತಡಿ. ಅಲ್ಲೇ ಇತ್ತು, ಅಲ್ಲೇ ಇಕ್ಕಿದ್ದೀನಿ ನೋಡು.
ಫೋನ್ ತಡ್ರಿ, ಫೋನ್ ತಡ್ರಿ, ಫೋನ್ ಫೋನ್ ತಡ್ರಿ, ಫೋನ್ ತಡ್ರಿ, ಫೋನ್ ತಡ್ರಿ.
ಆಯ್ತು, ನಾನು ಬರ್ತೀನಿ.
ಸರಿ, ಇಲ್ಲ ಬಿಡಿ, ಇಲ್ಲಿ ಹೋಗಿ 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 ಹೋಗಿ.
ಈಗ ಇದು ಯಾರ್ಲೂ ನಿಂದು ಅಂತ ನಾವು ಆಂಟಿ ಬಂತಾ?
ಹಾ ಹಾ,
ಪೌಚ್ ಚೆನ್ನಾಗೈತೆ.
ಆಂಟಿದು ಸುಮ್ಮನೆ ಆ ಕಡೆ ಕೊಡ್ತು.
ನಿಮ್ಮ ಆಂಟಿ ಬಂದಿತ್ತಾ?
ಇದು 5 ರೂಪಾಯಿಗೆ 5 ಅಂತೆ, ಚೆನ್ನಾಯ್ತು.
ಹ್ಞೂ,
ಮತ್ತೆ ಕರಿಬೇಕಿತ್ತು.
ಆಂಟಿ ಚೆನ್ನಾಗಿದೆ, ಭರತ ಕೊಡ್ಸಿರ್ ಬಟ್ಟೆ.
ಚೆನ್ನಾಗಿದೆ. ಹಾಕೊಂಡಿದ್ಯಾ ಬಟ್ಟೆ?
ನಾನು ನಿನಗೆ ನೆನಪಿದ್ದೀನಾ? ನಾನು ನಿನ್ನ ನೆನಪಿದ್ದೀನ?
ಇದೆಯಾ?
ಹೆಂಗೆ ಪ್ಲೇಸ್
ಭರತಣ್ಣ.
ನೋಡಿದಾ?
ನೋಡ್ತಾ.
ಅಪ್ಪ ಅಷ್ಟೇ ಮುಗೀತು. ಒಂದೇ ನಿಮಿಷ.
ಹಾಗಾಗಿ ಇದು ಬರತ್ತೆ ತೋರಿಸಿದ್ದು.
ಎಲ್ಲಿ? ಹಾಂ, ಚೆನ್ನಾಗಿದೆ.
3000 ಅಮ್ಮ.
ಮೊದಲು ಇಲ್ಲ, ಎಲ್ಲ ಸರ್ವಿಸ್ ಐತಂತ.
ಅದಕ್ಕೆ 3000?
ಬ್ರಾಂಡ್ ಅಮ್ಮ.
ಅಮ್ಮ ದೇವಳ,
ಸರ್ವಿಸ್ ಐತಂತ.
ಹಾ, ಎಲ್ಲ ಐತಂತೆ.
ವಾವ್,
ಏನು?
ಅಣ್ಣ ಹುಷಾರ ನೋಡ್ಕೋ.
ಸೀಕ್ರೆಟ್
ಏನ ಹೇಳ ಆಂಟಿ.
ಅಲ್ಲ, ಇದಕ್ಕೆ 3000?
ಹ್ಞೂ aunty, branded shoe aunty.
Oh my God.
ಬರ್ತಡ photo ತೆಗಿತಿದ್ದ.
ಇವನು ಬ್ರಾಂಡ್ ಬಟ್ಟೆ ತಗ ಅಂದ ಆಂಟಿ.
ಹಾಂ ಹಾಂ,
ಒಂದ್ಸರಿ ಇಟ್ಕೊಂಡ್ರೆ ವೇಸ್ಟು. ಇದೆಲ್ಲ ನಾನು ನೋಡ್ ನಾನು ಡ್ಯಾನ್ಸಿಗೆ ಇದು ಎಷ್ಟು ಚೆನ್ನಾಗಿ ಕಾಣುತ್ತೆ.
ಅಪ್ಪ
ಬೇಡ, ಸುಮ್ಮನಿರು.
ಬಂದೆ ಬಂದೆ ಬಂದೆ.
ಊರಿಗೆ ಹೋಗ್ಬಿಡ್ತೀನಿ.
ಶೂ ಚೆನ್ನಾಗೈತೆ, ಮಸ್ತ್ ಐತೆ, ಕ್ವಾಲಿಟಿ ಚೆನ್ನಾಗೈತೆ, ಬಟ್
ಆಂಟಿ,
ಕುಡಿದೂರಿಗೆ ಹೋಗ್ಬಿಡ್ತೀನಿ.
ಏನಿಲ್ಲ.
ಯಾರು 14?
50.
ಅಲ್ಲೇ ಕ್ಯಾಮ್ರಾ ಅಂದ್ರೆ ಆಗಲ್ಲ ಇದು ನೀಟಾಗಿ. ಬೇಡ, ಇದು ಹಾಕ್ಬೇಡ.
ಚೆನ್ನಾಗಿದೆ. ಕಲರ್ ಪರ್ಪಲ್ ತಾಣಿಲ್ಲ.
ಇವಾಗ ಇವಾಗ ಅದ್ ಹಾಕ್ಸ್ಕೊಂಡ್ ಬರ್ಬೇಕು, ಕ್ಯಾಪ್ ಒಳ್ಳೇದ್ ಬುಕ್ ಮಾಡ್ಬೇಕು, ಚಾರ್ಜರ್ಗೆ ಒಳ್ಳೆ ಕವರ್.
ಆರಾಮೆಲ್ಲ. ಅದು ಹಾಸ್ಕೊಂಬ.
ಗೈಸ್, ಫೈನಲಿ ರೆಡಿ ಆದ. ಸೊ ಇದು ನನ್ನ ಔಟ್ಫಿಟ್. ಇದು ನಮ್ಮ ಅಕ್ಕ ಸೀಮಂತದಲ್ಲಿ ಗಿಫ್ಟ್ ಮಾಡಿದ್ದು. ಸೊ ಹಾಕೇ ಇರಲಿಲ್ಲ, ಇವತ್ತು ಹಾಕೋಣ ಅಂತ ಹೇಳ್ಬಿಟ್ಟು ಫೈನಲಿ ಹಾಕ್ಕೊಂಡೆ. ಸೊ ಪಾಪು ಕೂಡ ಮಲ್ಕೊಂಡವಳೆ. ಈಗ ಹೊರಡಬೇಕು. ಇವತ್ತಿನ ಲಾಗ್ ಹೇಗಿರುತ್ತೆ ಏನೋ ಎತ್ತ ಅಂತ ನಿಮಗೆ ನೋಡಬೇಕು ಅಂದರೆ ಡೀಟೇಲಾಗಿ ವಿಡಿಯೋನ ಕೊನೆಗಂಟ ವಿಡಿಯೋ ನೋಡಿ. ಸೊ ಬನ್ನಿ, ಟೈಮ್ ಆಯಿತು, ಹೊರಡುವ. ನನಗೆ ಈ ಕಾಲರ್ ಇರೋ ಬಟ್ಟೆ ಅಷ್ಟಕ್ಕಷ್ಟು ನಂಗೆ ಇಷ್ಟ ಆಗೋದಿಲ್ಲ. ಸೊ ಇರಲಿ, ಇವತ್ತು ಫಸ್ಟ್ ಟೈಮ್ ಅಲ್ವಾ ಗಿಫ್ಟ್ ಮಾಡಿರೋದು ನಮ್ಮಕ್ಕ ಪ್ರೀತಿಯಿಂದ, ಅದಕ್ಕೆ ಸರಿ ಹಾಕೊಳ್ಳೋಣ ಅಂತ ಹಾಕ್ಕೊಂಡಿದ್ದೀನಿ. ನನ್ನ ಜಡೆ ನೋಡಿ ಹೇಗಿದೆ. ಫ್ರೆಂಡ್ಸ್, ಹೆಣ್ಮಕ್ಳು ಬೇಗ ಆದರೂ ಗಂಡಸರು ಬೇಗ ಆಗೋಲ್ಲ ಮೇಕಪ್ಪು. ತಿರ್ಗಾ ಈ ಕಡೆ ಹಾಕೊಳ್ಳೋ, ಟೈಮ್ ಆಯಿತು.
ಅವರ ಹೊಟ್ಟೆಯಲ್ಲಿ
ಪಾಪ ಮಲ್ಕೊಂಡವಳೆ, ಇವನು ರೆಡಿ ಆಗ್ತವನೆ. ನಮ್ದಾದರೂ ಇವಂದು ಆಗ್ತಿಲ್ಲ. ಇವತ್ತಾಗತ್ತ ಕೆಂಚ? ಜಲ್ ಬರಲು, ಬರ್ತಡೇನೆ ಮುಗ್ದೋಗುತ್ತೆ, ಕೇಕ್ ಸಿಗಲ್ಲ. ಹೋಗದಾ? ಓಕೆ ಗೈಸ್, ಬಾಯ್, ಮತ್ತೆ ಅಲ್ಲಿ ಸಿಗ್ತೀವಿ.
ನಮಸ್ಕಾರ.
ಯಾರೋ ಬಂದ್ರು ಅಂತ
ಯಾರನ್ನ ಕರಿ ಅಂತ
ಅದೇ ಈಗ ಪಾರ್ಲರ್. ಹಾ ಹಾ, ಕರೆದೆ ಕಳಿಸ್ತೆ. ಪಪ್ಪಿ ಬಾರೇ ನೀ ಬಾಬಾ. ನೀವು ಬಂದ ಜ್ಯೂಸ್ ಕುಡಿ ಪಪ್ಪಿ.
Full makeup makeup.
ಯಾರು?
ಯೂಟ್ಯೂಬ್.
ಓ ಹೌದಾ? ಯೂಟ್ಯೂಬ್ ಇದು ಮಾಡ್ತಿದ್ದೀರಾ?
ಹಾಂ,
ಅದೇ ಸಾಕು.
ನೋಡಿಲ್ಲ ನಮ್ಮ ಏನೋ ಸಬ್ಸ್ಕ್ರೈಬರ್ಸು ನಿನ್ನ.
ಹೌದಾ? ನಾನು ಯೂಟ್ಯೂಬ್ ಯಾರು ಯೂಟ್ಯೂಬ್ ಬಂದಿಲ್ಲ, ನಿಮ್ಮ ಯೂಟ್ಯೂಬಾಗೆ ಬರ್ತೀರ.
ಆಯ್ತು, ಕೈ ಅಡ್ಡ ತೆಗೀರಿ.
ಅಯ್ಯೋ, ಇವಾಗ ಸಮಾಧಾನನಾ? ಹಲೋ.
ಒಳಗಿರ್ಲೆ.
ಹಾಯ್, ನಮಸ್ಕಾರ.
ನಮಸ್ಕಾರ.
ಅಯ್ಯೋ ದಿವ್ಯ.
ಅನಿ ಆವಾಗಲೇ ಎಷ್ಟು ಚೆನ್ನಾಗಿದ್ದ ನಿಮ್ಮ ಬರ್ಡೇ ಗರ್ಲ್.
Bye bye bye. Puppy puppy bye.
Happy bye.
ನಮಸ್ಕಾರ ನಮಸ್ಕಾರ. ನಾನಿತಾ.
ಹಾಂ.
ಅವ ನೋಡಿ ಕಾಲ್ ತುಳಿತಾನೆ. ಕಡವಡ್ಡ ಕಡವಡ್ಡ ಎಕ್ಕರವಡ್ಡ
ಹಾಂ, ಬರ್ರಿ. ಫ್ರೆಂಡ್ಸ್, ಇದು ಸೆಕೆಂಡ್ ಔಟ್ಫಿಟ್. ಯಾಕೋ ಅದು ಕಂಫರ್ಟಬಲ್ ಅನ್ನಿಸ್ಲಿಲ್ಲ. ಸೊ ಈ ಡ್ರೆಸ್ ಹೆಂಗಿದೆ? ಚೆನ್ನಾಗಿದೆ.
ಓ ಸೂಪರ್. ಒನ್ಸ್ ಮೋರ್, ಒನ್ಸ್ ಮೋರ್ ಅನ್ಬೇಕು.
Hi bye.
Hi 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 hi.
ಕೊಡು, ನಿನ್ನ ಔಟ್ಫಿಟ್ ತೋರಿಸ್ತೀನಿ.
Hi hi.
Hi hi.
Subbi, ಏ ಬಜಾರಿ, ಏ ಬಜಾರಿ ಮತ್ತದ್ ನೋಡಿ ಲಿಪ್ಸ್ಟಿಕ್.
ಬಾರೆ ದಿವ್ಯಾ.
ನೀನ್ ನಂಗೆ.
ಅಣ್ಣ ಎಲ್ಲಿದ್ಯಾ? ಬಂದ ಅಣ್ಣ? ಅಣ್ಣ ಈಗ ಬರ್ತಿದೀವಿ. ಎಕ್ಸಾಕ್ಟ್ ಈಗಾಗಲೇ ಮನೆ ಬಿಟ್ಟಿದೀವಿ.
ಏಯ್!
ಇಲ್ಲಿ ರಾಜ್ಕುಮಾರ್ ಪಾರ್ಕ್ ಐತಲ್ಲ, ಅಲ್ಲಿದ್ದೀವಿ. ಹಾ ಅಣ್ಣ.
ಹೋಗದಾ? ಇಲ್ಲ, ಟೈಮ್ ಆಯ್ತು. ಈ ಐಶು ಕಾಯ್ತಿದ್ರೆ ಇವತ್ತು ಕೇಕ್ ತಿನ್ನಲ್ಲ ನಾವು. ಅಂತ ಇಷ್ಟೊತ್ತು ಕಾಯಿಸ್ಬಿಟ್ಲು ಫ್ರೆಂಡ್ಸ್. ಮಕ್ಕಗಿರಿ. ಈಗಲೇ ಲೇಟ್ ಆಯಿತು. ಟ್ರೈನ್ ಯಾವಾಗ ಬರುತ್ತಪ್ಪ? ಥು. ಯಪ್ಪ, ಒಳ್ಳೆ ಟೈಮಲ್ಲೇ ಸಿಕ್ಕಾಕೊಂಡು. ಸ್ಟಾಪ್ ಸ್ಟಾಪ್, ಚಲೋ ಚಲೋ ಚಲೋ. ಓಕೆ ಗಾಯ್ಸ್, ಇದು ತುಂಬ ವಿಡಿಯೋ ಲೆಂತಿ ಆಗಿರೋದ್ರಿಂದ ಪಾರ್ಟ್ 2 ವಿಡಿಯೋ ಮಾಡ್ತೀನಿ. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬರಲಾ? Bye, take care, lots of love, thanks for watching. ಮತ್ತು ಪಾರ್ಟ್ 2 ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. ಬರಲಾ? ಬಾಯ್.